ಪಾತ್ರಧಾರಿ ಸೂತ್ರಧಾರಿ ಎಲ್ಲ ಇವಳೇನೆ. ನನಗೆಲ್ಲ ಗೊತ್ತು ಸುಂದ್ರ. ನನಗೆ ಇವತ್ತು ತಡ್ಕಮಕ್ಕಾಗ್ದಿಲ್ಲದಕ್ಕೆ ಇವಳು ನಂದು ಹೋಗ್ಬೇಕಂತಲೇ ಬಂದಿದ್ದೀನಿ. ಎಲ್ಲ ಇಲ್ಲೋಡಿಲಿ, ಪಾತ್ರ ಸೂತ್ರ ನಾಟಕ ಎಲ್ಲ ಇವಳ್ದೇನೆ. ಇವಳ್ದು ಬಿಟ್ಟರೆ ಇನ್ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಇವಳೇನು ಅನ್ಕೊಂಡಿದ್ಲು, ನಾನೇ ದೊಡ್ಡಿದು ಇವ್ರಾಗ, ನಾನೇ A1, ನಾನೇ ಸೌಕಾತಿ ಸೌಕಾತಿ ಲಸ್ಮಕ್ಕ ನಾನೇನೆ ಅಂತ ತಿಳ್ಕೊಂಡಿದ್ಲು. ಯಾವಾಗ ನಾನು ಒಂದ್ ಸ್ವಲ್ಪ ಮುಂದುವರೆದು ಬಿಟ್ನ, ಆವಾಗ ಅಲ್ಲೇದಲ್ಲೇ ಅಲ್ಲೇದಲ್ಲೇ ಪಿಟಿಂಗ್ ಇಕ್ಕಕ್ಕೆ ನಿಂತ್ಕೊಬಿಟ್ಲು. ಇದಕ್ಕೆ ಮೇಯ್ನ್ ಪಾತ್ರ ಇದರಲ್ಲಿ ಯಾರ್ದು ಅಂತಂದರೆ ಈ ಲಕ್ಷ್ಮೀದೇನೆ. ನೋಡಪ್ಪ, ಇವ್ರು ಯಾಕೆ ಬಂದವ್ರು ಇಲ್ಲಿಗೆ? ಈ ರೀತಿ ಯಾವತ್ತು ನಮ್ಮ ಮನೆ ಹತ್ರ ಗೊತ್ತಿರ್ಲಿಲ್ಲಲ್ಲ ಇವಕ್ಕಯ್ಯ, ಯಾಕೆ ಹಿಂಗೆ ಬಂದೈತೆ? ಯಾಕಾಕ, ಯಾರು ಬೇಕಾಗಿತ್ತು? ಯಾಕೆ ಹಿಂಗೆ ಬಂದಿದ್ದೀರಾ? ನಿಮ್ಮ ಅತ್ತೆನ ಕರಿಯೇ, ನಿಮ್ಮ ಅತ್ತೆನ ಕರಿ. ನಿಮ್ಮ ಅತ್ತೆ ಜೊತೆ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೀನಿ. ನನಗೇನು ಗೊತ್ತಾಗೋದಿಲ್ಲ. ಎಲ್ಲರಿಗೂ ಪಿಟಿಂಗ್ ಇಕ್ಬಿಟ್ಟು, ಎಲ್ಲರಿಗೂ ಹೋಗಿ ಮುಳು ಸುಚ್ಚಿದಂಗೆ ಸುಚ್ಚಿಬಿಟ್ಟು, ಉರಿಯ ಬೆಂಕಿಗೆ ತುಪ್ಪ ಸುರ್ದೋಗ್ಬಿಟ್ರೆ ಯಾರಿಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವಳೆ. ನಿಮ್ಮ ಅತ್ತೆ ಬೇಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರೂ ನೋಡೋದಿಲ್ಲ ಅಂತ ತಿಳ್ಕೊ ಅನ್ಕೊಂಡವಳೆ. ನನ್ನೊಬ್ಳಿಗೆ ಗೊತ್ತಿರೋದು, ನಾನು ಕುಡಿತಾ ಇರೋದು ನನ್ನೊಬ್ಳಿಗೆ ಅಷ್ಟೇ ಕಾಣ್ತಾ ಐತಿ, ಯಾರಿಗೂ ಕಾಣಿಸ್ತಿಲ್ಲ. ಪ್ರಪಂಚನೇ ನೋಡ್ತಾ ಐತೆ ಅಂಬದ್ ಗೊತ್ತಿಲ್ಲ ನಿಮ್ಮ ಅತ್ತೆಗೆ. ಕರಿಯ ನಿಮ್ಮ ಅತ್ತೆನ, ನಿಮ್ಮ ಅತ್ತೆನ ಕರಿಯಲೇ ಫಸ್ಟು. ನೆಟ್ಟಗೆ ಮರ್ಯಾದೆ ಕೊಟ್ಟು ಮಾತಾಡೆ. ಏನು ಹಂಗೆ ಮಾತಾಡ್ತಾ ಇದೀಯ ನೀನು? ನೆಟ್ಟಗೆ ಮರ್ಯಾದೆಯಿಂದ ಮಾತಾಡಿದ್ರೆ ನಾ ಮರ್ಯಾದೆ ಕೊಡೋದು. ಮನೆ ಬಾಗ್ಲಿಗೆ ಬಂದಿದ್ದೀವಿ, ಯಾಕಕ್ಕ ಏನು ಅಂತೇಳಿ ನಾನು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ಮರ್ಯಾದೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ. ಏನು ಹಿಂಗೆ ಮಾತಾಡ್ತೀಯ ನಮ್ಮ ಅತ್ತೆನ ಬೈಕ್ ಬಂದಂಗೆ? ನಮ್ಮ ಅತ್ತೆ ಬಗ್ಗೆ ಮಾತಾಡಿದ್ಯಾ ಅಂದ್ರೆ ನೋಡು. ಏನೇ ಏನಾಗಬೇಕಾ ಇವಾಗ? ನಮ್ಮನೆ ಬಾಗ್ಲಿಗೆ ಯಾಕೆ ಬಂದಿದ್ಯಾ ನೀನು? ಹ್ಞೂ, ಪರವಾಗಿಲ್ಲ, ಇವಳು ಸ್ಟ್ರಾಂಗ್ ಆಗಿದ್ದಾಳೆ.
ಈಗ ಸುಮ್ಮನೆ ಯಾಕಮ್ಮ ಮಾತು? ನಿಮ್ಮ ಅತ್ತೆನ ಕರಿ, ನಿಮ್ಮ ಅತ್ತೆನ ಕರಿ, ಹೇಳ್ತೀನಿ.
ಇಲ್ಲ ಮತ್ತೆ ನೀವು ಹೇಳ್ದಡ್ಗೆ ಕರಿಬೇಕು ಅಂಬಂಥದ್ದೇನಿಲ್ಲ, ಕರಿಯಲ್ಲ ನಾನು. ನೀನಿವಾಗ ಏನು ನಾನೇನು ಕೆಲಸ್ತಾರ ಅನ್ಕೊಂಡಿದೀಯ? ಹಾಂ, ನೀವು ಬಂದು ಕರೀರಿ ಅಂತ ಹೇಳ್ದಡ್ಗೆ ಕರಿಯೋಕೆ ಕರಿಯಲ್ಲ ನಮ್ಮ ಮತ್ತೆ, ಕರಿಯಲ್ಲ ನಮ್ಮ ಮತ್ತೆ ಬರಲ್ಲ. ಹಾಂ, ಏನು ಮಾತಾಡ್ಬೇಕು ಹೇಳು ಅಂತಾಗೆ ಹೇಳು, ಅದೇನು ಮಾತಾಡ್ಬೇಕು? ಪರವಾಗಿಲ್ವಿ, ಅತ್ತೆ ನೋಡಿದ್ಮೇಲೆ ಸಸಿ ಇನ್ನೇನು ನೋಡೋದು? ಹಾಂ, ಅಬ್ಬ ಅಬ್ಬ ಅಬ್ಬ. ಅಲ್ಲೇ ಇವ್ರ ಮನೆಗೆ ಬಂದವ್ರಿಗೆಲ್ಲನ ಇಂಥ ಬುದ್ಧಿ ಕಲ್ಸಿರ್ತಾಳೆ. ಯಾರ ಮೇಲಾನ ಜೋರು ಮಾಡೋದು ಇಂಥದ್ದೆಲ್ಲ ಅಲೇನೆ ಕಲ್ಸಿರ್ತಾಳಲ್ಲ, ಅಲ್ಲಿ ಬಂದ್ಬಿಡುತ್ತೆ. ಒಂದು ಮನೆಯಾಗ ಐದಾರು ಅಂದಮೇಲೆ ಅವ್ರ ಬುದ್ಧಿ, ಅವ್ರ ಗುಣ, ಸ್ವಭಾವ ಎಲ್ಲ ಬಂದ್ಬಿಡುತ್ತೆ. ಕಲ್ಸೋದೇ ಬೇಡ, ತಾನಾಗಿ ತಾನು ಬರುತ್ತೆ, ಎಲ್ಲ ಬರುತ್ತೆ ತಾನಾಗಿ ತಾನು. ಅದಕ್ಕೆ ನಿಮ್ಮ ಅತ್ತೆ ಹೆಂಗೆ ನೀನು ಜೋರು ಮಾಡ್ತೀಯಲ್ಲೇ? ಓಹೋ, ನಿಮ್ಮ ಅತ್ತೆಗಿನ್ನ ಹತಾತಾಗಿದ್ಯಾ ನೀನು? ಹ್ಞೂ, ನನ್ನ ಅತ್ತೆ ಹೆಂಗೇನೆ. ಏನಿವಾಗ ಇವತ್ತು ನಮ್ಮ ಅತ್ತೆ ಹೆಂಗೇನೆ ಮಾತಾಡ್ಬಿಟ್ಟಿವಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ.
ಇಲ್ಲಿ ನೋಡಮ್ಮ, ಏನೋ ಮಾತಾಡಬೇಕು, ನಿಮ್ಮ ಅತ್ತೆನ ಕರಿ ಅಂತ ಹೇಳ್ತಿರೋದು. ಸುಮ್ಮನೆ ನೀನು ಮಾತಾಡ್ಬೇಡ ತಲೆಕೆಟ್ಟಾರಂಗೆ.
ನನಗೇನು ತಲೆ ಕೆಟ್ಟಿಲ್ಲ, ನಿಮಗೆ ತಲೆ ಕೆಟ್ಟಿರೋದು. ಬಂದು ಬಂದು ಕಂಡರ್ ಮನೆ ಬಾಗ್ಲಿಗೆ ಬಂದು ಹಿಂಗೆ ಬೊಗಳಾಡ್ತಾ ಇದ್ದೀರಲ್ಲ, ನಿಮಗೆ ತಲೆ ಕೆಟ್ಟಿರೋದು, ನನಗಲ್ಲ. ನನಗೇನು ಹೇಳಿ, ನನ್ನ ಮನೆ ಬಾಗ್ಲಾಗ ನಾನು ಇದ್ದೀನಿ. ಹಾಂ, ನಿಮಗೆ ತಲೆ ಕೆಟ್ಟಿರೋದಕ್ಕೆ ಇಲ್ಲಿ ಬಂದು ಬೊಗಳಾಡ್ತಾ ಇದ್ದೀರ.
ನಡಿಯಲ್ಲ ಆಸಿಕೆ, ನಡಿಯ ಆಶಿಕೆ. ನಮ್ಮ ಮನೆ ಬಾಗ್ಲಕ್ಕೆ ಯಾಕೆ ಬಂದಿದ್ದಾರೆ ಪ್ರೇಮ? ಆಶಿಕ್ ಕಳ್ಸು ಇವ್ರನ್ನ. ಇವ್ರು ಯಾಕೆ ಇಲ್ಲ ಇದ್ದಾರೆ?
ಯಾಕೋ ಗೊತ್ತಿಲ್ಲ. ನಿಮ್ಮ ಅತ್ತೆನ ಕರಿ, ಹಂಗೆ ಹಿಂಗೆ ಅಂತ ಏನು ರೋಪ್ ಆಗ್ತಾ ಇದ್ದಾರೆ ಇಲ್ಲಿ ಬಂದ್ಬಿಟ್ಟು. ಏ ನನ್ನ ಮಗ, ನೀನು ನಿಮ್ಮ ಅತ್ತೆ ಹಂಗೇನೆ, ನಿಮ್ಮ ಅತ್ತೆನ ಕರಿ ಅಂತ ಹೇಳ್ದ ನೀವಳು ಹೆಂಗೆ ಮಾತಾಡ್ತಾಳೆ? ಅತ್ತೆ ನೋಡಿದ ಮೇಲೆ ಸಸೆ ನಿನ್ನ ಯಾಕೆ ನೋಡಬೇಕು, ಅತ್ತೆ ಬುದ್ಧಿನೇ ಎಲ್ಲ ನಾ ಸಸಿಗೂ ಅಂತ ಮಾತಾಡ್ತಾರೆ. ಆ ನೋಡಿ ಎಷ್ಟಿರ್ಬೇಡ ಇವ್ರಿಗೆ ಹೆಂಗೆ ಮಾತಾಡ್ತಾರೆ. ಈಗ ನಾವು ನಿಮ್ಮ ಅಮ್ಮ ಇಂತ ಮಾತಾಡಕ್ ಬಂದೀನಿ, ನಿಮ್ಮ ಅಮ್ಮ ಇಂತ ಮಾತಾಡ್ಬೇಕು ನಾನು. ಏನೇ ಮಾತಾಡೋದು ನೀನು ಅಂತಾಗೆ? ಏನು ಬೋಗ್ಳೆ, ಬೊಗಳೇಲೆ ಬೊಗಳು. ಎಲ್ಲ ಬಂದರು ನಮ್ಮ ಮೇಲೆ ಜೋರು ಮಾಡ್ತಾ ಇದ್ದಾರೆ ನಮ್ಮನೆ ಬಾಕ್ಲಕ್ ಬಂದು. ಹಿಂಗೆ ಮತ್ತೆ ಬಂದಾರ್ದೆ ಜೋರಾಗುತ್ತೆ, ಇಲ್ಲಿ ಬಂದು ಸೇರ್ಕೊಂಡಿರಾರ್ದೆ ಜೋರು ನಮ್ಮೂರಾಗೆ. ನಾನು ನಾಳೆ ನೋಡಿದ್ದೀನಿ, ಇದ್ದೂರಾರು ಇದ್ದೂರಾರ್ಗಿನ ಬಂದು ಸೇರ್ಕೊಂಡಿರಲ್ಲ ಡೇರ್ದೇನೆ ಸ್ಯಾನೆ ಆಗೋದು. ಹೇಳೆ ಏನಾಗ್ಬೇಕು ಹೇಳೆ ಇವಾಗ ನಂತಾಗ ಏನು ಮಾತಾಡ್ಬೇಕೆ? ಬೊಗಳೆ ಬೊಗಳೇ ಲೇ ಬೊಗಳು. ಕೆಟ್ಟು ಮಾತಾಡೋದ್ ಕಳಿ, ನೀನು ಬೊಗಳು ಪಗ್ಳು ಅನ್ಬೇಡ. ಇಲ್ಲಿ ನೋಡಿಲ್ಲಿ, ನಾನು ಇವತ್ತು ಹಿಂಗೆ ಎಲ್ಲ ಕಳ್ಕೊಂಡಿದ್ದೀನಿ ಅಂತಂದರೆ ಅದು ನಿನ್ನಿಂದಲೇ. ಎಲ್ಲರಿಗೂ ಹೇಳ್ಕೊಟ್ಟು ಇವಾಗೆಲ್ಲ ನನಗೆ ಕೆಟ್ಟದ್ದು ಮಾಡಿಸ್ತಾ ಇರೋದಂದ್ರೆ ನೀನೇನೆ. ಇದಕ್ಕೆಲ್ಲ ಪಾತ್ರಧಾರಿ, ಸೂತ್ರಧಾರಿ, ನಾಟಕಧಾರಿ ಎಲ್ಲ ನೀನೇನೆ. ಇಡೀ ಎಲ್ಲ ನಾಟಕ ಮಾಡ್ತಾ ಇರೋದು ನೀನೇನೆ. ನೀನು ಬಿಟ್ಟರೆ ಯಾರು ಹೇಳ್ಕೊಟ್ಟಿಲ್ಲ, ನೀನು ಎಲ್ಲರಿಗೂ ಹೇಳ್ಕೊಟ್ಟಿದ್ಯಾ. ನೀನು ಹೋಗಿ ಶಾಂತಮ್ಮಗೆ ಹೇಳಿದ್ಯಾ, ಶಾಂತಮ್ಮ ಅವಳ ಮಗಳಿಗೆ ಹೇಳ್ಕೊಟ್ಟು ಈ ರೀತಿ ಮಾಡ್ಸಿರೋದು. ನನ್ನ ಮಗಳನ್ನ ಕೊಟ್ಟಿರೋದಕ್ಕೂ ಅದಕ್ಕೂ ನಿಮಗೆಲ್ಲ ಹೊಟ್ಟೆ ಉರಿ ಗೊತ್ತಾಯ್ತು ನನಗೆ. ನೀನೇ ಮಾಡ್ಸಿರೋದು. ಪಾತ್ರಧಾರಿ ಲಸ್ಮಕ ಬಿಟ್ಟರೆ ಯಾವಳು ಇಲ್ಲ ಅಂಬದು ನನಗೆ ಗೊತ್ತು. ನಾನು ನಿನ್ನ ಅನ್ಬೇಕಂತಲೇ ಬಂದಿದ್ದೀನಿ ಇವತ್ತು. ಉದ್ದೇಶದಿಂದ ನನಗೆ ತಡ್ಕೊಂಬಕ್ಕಾಗಲಿಲ್ಲ, ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ ನನಗೆ. ನೀನು ನಂಬಲೇಬೇಕು ಅಂತ ನಾನು ಇವತ್ತು ಬಂದಿದ್ದೀನಿ. ಇದಕ್ಕೆಲ್ಲನ ಮೇನ್ ಕಾರಣ ನೀನೇನೆ. ಓಟು ಕೆಟ್ಲೌಡಿ, ಸರಿಯ ಮಾತಾಡೋದ್ ಕಲಿ ಬೇವರ್ಸಿ ಮುಂಡೆ. ನನ್ನ ಸುದ್ದಿಗೆ ನಾನು ಬಂದಿದ್ದೀ ಅಂದ್ರೆ ಮೆಟ್ ತಗೊಂಡು ಹೊಡೆದು ಬಿಡ್ತೀನಿ. ಓ ಏನೇ ನೀನು ಮಾತಾಡೋದು? ಓಲ್ಕ ನಾನು ಹೇಳ್ಕೊಟ್ಟೆ ಇದ್ನಂತೆ. ನಡಿಯ ಹೋಗ, ನಾ ಜುಟ್ಟು ಇಟ್ಕೊಂಡು ಎಳ್ಕೊಂಡು ಹೋಗ್ತೀನಿ ಅಂತ ಮುಂತಕ್ಕೆ. ಬಾರೇಲೆ ಹೋಗನ್ ಲೋಪರ್. ಓ ಯಾವಳೆ ನೀನು ನನ್ನ ಮನೆ ಬಾಗ್ಲಕ್ ಬಂದು ಬೊಗ್ಲಾಡ್ತಾ ಇದೆಯಲ್ಲೇ, ಮಾನ ಮರ್ಯಾದೆ ಇಲ್ಲದ ಲೌಡಿ. ಮಾನ ಮರ್ಯಾದೆ ಇರಾಳಾಗಿದ್ರೆ ಗೊತ್ತಿರಲಿಲ್ಲ ನೀವು. ಎಲ್ಲ ಬಿಟ್ಟು ಕುಕ್ಕೊಂಡಿರಾಳಾಗಿರೋದಕ್ಕೆ ನನ್ನ ಮನೆ ಬಾಗ್ಲಿಗೆ ಬಂದು ಬೊಗ್ಲಾಡ್ತಾ ಇರೋದು ಬೇವರ್ಸಿ ಮುಂಡೆ. ಈಗ ಸುಮ್ಮನೆ ಒಳ್ಳೆ ಮಾತನಾಗ ಹೇಳ್ತೀನಿ, ಲಾಸಿ ಹೋಗೋದ್ ಹೋದ್ರೆ ಸರಿ. ಓ ಪಾತ್ರಧಾರಿ ಸೂತ್ರಧಾರಿ ಅಂತಿ ಇನ್ನು ಅಜ್ಜಿ. ಸುಮ್ಮನೆ ಹೋಗಿ ಮುಚ್ಕೊಂಡು ನನ್ನ ಸುದ್ದಿಗೆ ಬಂದ್ರೆ ನಿನಗೆ ಗೊತ್ತಲ್ಲ. ಏನು ಹೊಸ್ದಾಗಿ ನೋಡ್ತಾ ಇದೆಯಾ ನನ್ನ? ಸುಮ್ಮನೆ ಮುಚ್ಕೊಂಡು ಇಲ್ಲಿಂದ ನಾ ಹೋದ್ರೆ ಸರಿ. ನೀನೇನ ಜಾಸ್ತಿ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ನಿನಗೆ ಗ್ರಾಚಾರ. ಓ ಏನು ತಿಳ್ಕೊಂಡಿದ್ಯಾ ನೀನು? ನಮ್ಮಮ್ಮಯ್ಯ ಹೇಳ್ತಾ ಇರೋದು ನೀನೇ ಹೇಳ್ಕೊಟ್ಟಿರೋದು ಅಂತ ಹೇಳಿ ನಮ್ಮಮ್ಮ ಹೇಳ್ತಿರೋದನ್ನ ನೀನು ಯಾಕೆ ಅಷ್ಟೊಂದು ಇದು ಮಾಡ್ತಾ ಇದೀಯಾ? ಹೇಳೋದು ತಪ್ಪೆ ಹಂಗಾದ್ರೆ.
ಅದೇ ಮತ್ತೆ ಹೇಳಿ ಇದ್ದಿದ್ದಂಗೆ ಹೇಳಿರೆ ಎದ್ದು ಬಂದು ಎದಿಗೆ ಹೋದ್ರು ಅಮ್ಮಂಗೆ, ಇದ್ದಿದ್ದಂಗೆ ಹೇಳಿರೆ ಹೆಂಗೆ ಮಾತಾಡ್ತಾ ಐತೆ ನೋಡು. ಓ ಜೋರು ಮಾಡ್ದೇಟ್ಗೆ ಎದ್ರಿ ಕೆಮ್ತಾರೆ ಅಂತ ಎಲ್ಲ ಜೋರು ಮಾಡ್ದೇಟ್ಗೆ ಎದ್ರಿ ಕೆಮ್ತಾರಲ್ಲ, ಅದಕ್ಕೆ ಎದ್ರಿ ಕೆಮ್ತಾರೆ ಇವರು ಅಂತ ಹೇಳಿ ತಿಳ್ಕೊಬಿಟ್ಟೈತಿ. ರೀತನಿಗೆ ತೊಂದರೆ ಕೊಟ್ಟಿರೋದು ನೀನೇನೆ. ರೀತಗೆ ಎಲ್ಲನ ಇಲ್ಲದ್ದೆಲ್ಲನ ಹೇಳ್ಕೊಟ್ಟು ಹಿಂಗೆ ರೀತನ್ನ ಬೀದಿ ಬರಂಗೆ ಮಾಡಿರೋದೇ ನೀನು.
ಸುಮ್ಮನೆ ಹೋದ್ರೆ ಸರಿ. ನಮ್ಮ ಅತ್ತೆನೇ ಜಾಸ್ತಿ ನೀವು ಕೆಂಕ್ಬಿಟ್ರೆ ಅಷ್ಟೇನೆ, ನಿಮಗೇನೋ ಗ್ರಾಚಾರ ಗ್ರಾಚಾರ ಇರೋದಕ್ಕೆ ಬಂದಿಲ್ಲ ನಮ್ಮನೆ ಬಾಗ್ಲಿಗೆ ಬಂದು ಮಾತಾಡ್ತಾ ಇದ್ದೀರ.
ಇವೆಂದೂ ನಮ್ಮ ಮನೆ ಬಾಗಿಲಿಗೆ ಬರ್ತಿರ್ಲಿಲ್ಲ, ಇವಾಗ ಬಂದು ಹಿಂಗೆ ಆಡ್ತಾ ಇದೆ. ಅಲ್ಲ, ನಮ್ಮ ಮನೆ ಬಾಗಿಲಿಗೆ ಬಂದು ಹೆಂಗೆ ಮಾತಾಡ್ತಾ ಇದ್ದಾವೆ ನೋಡಿವು, ಮಾನ ಮರ್ಯಾದಿಲ್ದವು. ಹೇಳ್ಕೊಂಡು ಹೋಗಮ್ಮ, ಹೇಳ್ತೀನಿ. ನೀನು ಹೇಳ್ಕೊಟ್ಟಿದ್ಯೇನೋ ಗೊತ್ತಾಗುತ್ತೆ.
ಬಾರೆ ಹೋಗೋಣ, ಶಾಂತಮ್ಮನ ಮುಂದ್ಕೆನೆ ಹೇಳ್ಕೊಂಡು ಹೋಗ್ತೀನಿ ಬಾ. ನಾನು ಹೇಳ್ಕೊಟ್ಟಿದ್ದೇನೆ, ನಾನು ಕೇಳೋಣ ಬಾರೆ ಬಾ, ಶಾಂತಮ್ಮನ ಮುಂದಕ್ಕೆ ಹೋಗೋಣ. ಏನಾನ ಹೇಳಿದ್ರೆ ಸಾಕು, ಯಾರ ಮೇಲನಾತು ಜೋರು ಮಾಡೋದು ಅದ್ಯೋದು ಬರೀ ನಿಂದಿದೇನೆ. ಯಾರ ಮೇಲನಾತು ಜೋರು ಮಾಡ್ಬಿಡ್ತೀಯ ನೀನು. ಏನಾನ ಜೋರು ಮಾಡಿ ಮಾತಾಡ್ಬಿಟ್ಟು ಬಾಯ್ ಮಾಡಿ ಬಾಯ್ ಮುಚ್ಚಿಸ್ಬಿಡ್ತೀಯ. ಇದಕ್ಕೆಲ್ಲನ ನೀನೇ ಕಾರಣ. ಹಿಂಗೆಲ್ಲ ಮಾತಾಡಬಾರ್ದು ಕಣಜಿ, ಹಿಂಗೆಲ್ಲ ಒಯ್ಬಾರ್ದು. ನಮ್ಮಮ್ಮ ಯಾಕೆ ಒಯ್ತಾ ಇದೆಯಾ ಬಿಡು. ಇವಳು ನೋಡು ಹೆಂಗೆ ಮಾತಾಡ್ತಾಳೆ ಮತ್ತೆ ಅನ್ನಿಸ್ಕೊಂಡು ನಾನು ಸುಮ್ಮನೆ ಇರ್ಬೇಕೇನೆ? ನಾನು ಏನು ತಪ್ಪು ಮಾಡಿದ್ದೀನಿ ಹೇಳಿ ಇವಾಗ? ಓ ಇವಳು ನಾನು ಹೇಳ್ಕೊಟ್ಟಿದ್ದೀನಿ ಎಂಬತ್ತಿಗೆ ಏನು ಸಾಕ್ಷಿ? ಸುಮ್ಮ ಸುಮ್ಮನೆ ಅಂದರೆ ಯಾವಳು ಅನ್ನಿಸ್ಕಮಲ್ಲ ಈ ಕಾಲದಾಗೆ. ಇವಳು ಬಂದು ನನ್ನ ನಂಬ್ತಾ ಇದ್ದಾಳೆ. ಅದು ಯಾರು ಅದು ಅವ್ರ ಮೇಲೆ ಸಿಟ್ಟು ತೋರ್ಸಕ್ಕಾಗ್ದಿಲ್ಲ, ನನ್ನ ಮೇಲೆ ಬಂದವಳೆ. ಹ್ಞೂ, ಹೇಳ್ಕೊಟ್ಟಿರೋರು ಯಾರು, ಮಾಡ್ದವ್ರು ಯಾರು, ಅವ್ರು ಕೊಟ್ಟು ಹೋಗಲ್ಲ, ನನ್ನ ಕುಟ್ಟು ಜಗಳಕ್ಕೆ ಬಂದವಳೆ. ನೀನೇ ಹೇಳ್ಕೊಟ್ಟಿರೋದು ಅಂತ ಹೇಳಿ. ಬಾರೆ ಹೋಗೋಣ, ಬಾರೆ ಶಾಂತಮ್ಮಂತ ಕೇಳ್ಕೊಂಡು ಹೋಗ್ತೀನಿ ಬಾರೆ.
ಅಯ್ಯೋ, ನೀನು ಗಲಾಟೆ ಅದ್ರಾಗು ವಾದ್ಯ ಅದ್ರಾಗೂ ಯಾರ ತಗನ ಜಗಳ ಮಾಡೋದ್ರಾಗೂ ನಂಬರ್ ಒನ್ ಅಂತ ಗೊತ್ತು. ಹ್ಞೂ ಬಿಡು, ನೀನು ಹೆಂಗೆ ಅಂತ ಗೊತ್ತು. ನೀ ಅದೆಲ್ಲ ಏನು ನೀನೇನು ದೊಡ್ಡದಾಗೇನು ತೋರಿಸ್ಬೇಡ. ನನ್ನ ಹೇಳ್ದೆ, ಹ್ಞೂ ರೀತಾ, ನೀನು ಏನಾದರೂ ಮಾತಾಡಿದ್ರೆ ಅಯ್ಯಮ್ಮ ವಾದ್ಯ ಅದು ಅದು ಮಾಡ್ತಾಳೆ ಅಂತೇಳಿ ನಾನು ಹೇಳಲಿಲ್ಲ ರೀತಾ? ನಾನು ಮುಂಚೆಗೆ ಹೇಳಿದ್ದೀನಿ ನಾನು ನಿನಗೆ.
ಇವನು ಬೇರೆ ಜೊತೆಯಾಗಿದ್ದಾನೆ ಇವಾಗ. ಹ್ಞೂ, ಇವನು ಬೇರೆ ಸುಂದರ ಬೇರೆನೆ ಓಡಾಡ್ತಾನೆ. ನೀನು ನೀನು ನೋಡ್ಕೇಳೋ. ಹ್ಞೂ, ಅವ್ರ ಸುದ್ದಿಗೆ ನೀನು ಯಾಕೆ ಬಂದಿದ್ಯಾ? ಮುಚ್ಕೊಂಡು ಹೋಗೋ. ನಿನ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಅವ್ರದ್ದು ಏನು ಅವ್ರು ಬಂದು ಕೇಳ್ಕೊಂತಾರೆ. ನೀನು ಯಾಕೆ ಬಂದಿದ್ಯಾ ಇದ್ರಾಗೆ?
ಹೇಳ್ಕೊಂಡು ಹೋಗತ್ತೆ ಹೇಳ್ತೀನಿ. ಶಾಂತಮ್ಮನ ಮುಂದ್ಕೆನೆ ಹೇಳ್ಕೊಂಡೋಗಿ ಕೇಳು. ಹ್ಞೂ, ಅದು ಯಾರು ಹೇಳ್ಕೊಟ್ಟವ್ರೆ? ನಾನೇನು ಹೇಳ್ಕೊಟ್ಟಿದ್ದೀನಿ ನಮ್ಮ, ಬಾರಮ್ಮ ಹೋಗೋಣ ಅಂತ ಹೇಳಿ ಹೇಳ್ಕೊಂಡೋಗಿ ಹೇಳ್ತೀನಿ. ಹ್ಞೂ, ಗೊತ್ತಾಗುತ್ತೆ. ಶಾಂತಮ್ಮ ಅವಾಗೆಲ್ಲ ಹೇಳುತ್ತೆ. ಹ್ಞೂ, ಯಾರು ಹೇಳ್ಕೊಟ್ಟವ್ರೆ ಏನು ಅಂತ ಹೇಳಿ. ನನಗೆ ಗೊತ್ತೈತೆ ನೀನೇ ಹೇಳ್ಕೊಟ್ಟಿರೋದು. ಎಲ್ಲರಿಗೂ ರೀತನ ಮನೆಯಾಗೆ ನಿಧಿ ಐತೆ ಅಂತೇಳಿ ಎಲ್ಲ ಹೇಳ್ಕೊಟ್ಟು ನೀನೇ ಹಿಂಗೆ ಮಾಡಿಸಿದ್ಯಾ ಅಂಬೋದು ನನಗೆ ಚೆನ್ನಾಗಿ ಗೊತ್ತು. ಹ್ಞೂ, ಯಾಕಂದರೆ ಸಾವ್ಕಾತಿ ನೀನು ಒಬ್ಳೆ ಆಗಬೇಕು, ನಾವು ಎಲ್ಲ ಹಿಂಗೆ ಇರಬೇಕು ಅಂತ ನಿನಗೆ ಹೊಟ್ಟೆ ಕಿಚ್ಚು. ನಾನು ಸ್ವಲ್ಪ ಮುಂದೆ ಬಂದಲ್ಲ, ಅದಕ್ಕೆ ನಾನು ನೋಡಿ ಹೊಟ್ಟೆ ಕಿಚ್ಚಿಗೆ ನೀನು ಈ ರೀತಿ ಮಾಡಿದ್ಯಾ ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ, ನೀನು ಒದ್ರೇನೆ ಯಾರೇನೆ ಹೆದ್ರಿಕೆಮಲ್ಲ. ಹ್ಞೂ, ನಾನು ನಂಬದೇನೆ ನಿನ್ನ. ನೀನೇ ಎಲ್ಲ ಹೇಳ್ಕೊಟ್ಟಿರೋದು, ನೀನೇ ಹಿಂಗೆಲ್ಲ ಮಾಡ್ಸಿರೋದು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ಇವಾಗ ಬಾ ಹೋಗೋಣ. ಹ್ಞೂ, ಶಾಂತಮ್ಮನ ಮುಂದೆ ಕೇಳ್ಕೊಂಡು ಹೋಗ್ತೀನಿ ಬಾರಿ. ಹ್ಞೂ, ನಾನಂತೂ ಬಿಡಲ್ಲ, ಬಾ ಹೋಗೋಣ. ನಾನು ಹೇಳ್ಕೊಟ್ಟಿದ್ದೀನಿ ನೀನು ಕೇಳೋಣ ಬಾರಿ. ಶಾಂತಮ್ಮಂತ ಕೇಳ್ಕೊಂಡು ಹೋಗ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ರೀತಾ ಇವಾಗ ಬಂದು ನೀನು ಹೇಳ್ಕೊಟ್ಟಿದ್ಯಾ, ನೀನೇ ಹಿಂಗೆಲ್ಲ ಮಾಡ್ದವಳು ಅಂತ ಹೇಳಿ ಹೆಂಗೆ ಮಾತಾಡ್ತಾ ಇದ್ದಾಳೆ. ಹ್ಞೂ, ನಾನು ಹೇಳ್ಕೊಟ್ಟಿದ್ರೆ ನನ್ನ ನಾಲ್ಗೆನೆ ಬಿದ್ದೋಗ್ಲಿ. ನಾನು ಯಾರಿಗೂ ಏನೋ ಹೇಳಿಲ್ಲ, ಅವಳು ಮುಂದುವರೆದವಳು ಅಂತ ನಾನು ಯಾವತ್ತೂ ಹೊಟ್ಟೆ ಉರ್ಕೊಂಡಿಲ್ಲ. ಹ್ಞೂ, ಇವಳು ನನ್ನ ಬಗ್ಗೆ ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡ್ರಿ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.